ಈ ದಿನ ನಗರಸಭೆ ಹೊಸಕೋಟೆ ವತಿಯಿಂದ ಇಪ್ಪತ್ತ್ಮೂರು ಸೆಪ್ಟೆಂಬರ್ ಇಪ್ಪತ್ನಾಲ್ಕರಂದು ಪೌರಕಾರ್ಮಿಕ ದಿನಾಚರಣೆಯನ್ನು ಹಮ್ಮಿಕೊಳ್ಳಲಾಗಿತ್ತು. ಈ ಕಾರ್ಯಕ್ರಮಕ್ಕೆ ಮಾನ್ಯ ಶಾಸಕರು ಸ್ವಲ್ಪ ಅನುಪಸ್ಥಿತಿ ವ್ಯಕ್ತಪಡಿಸಿದ್ರಿಂದ ಅವರ ಗೈರುಹಾಜರಲ್ಲಿ ಕಾರ್ಯಕ್ರಮ ಮಾಡಬೇಕಾದ ಅವಶ್ಯಕತೆ ಬಂದಿರೋದ್ರಿಂದ ನಾವು ಪೌರಕಾರ್ಮಿಕರಿಗೆ ಅವರಿಗೆ ಸಲ್ಲಿಸಬೇಕಾದಂಥ ಗೌರವವನ್ನು, ಅವ್ರು ಸಲ್ಲಿಸಬೇಕಾದ ಸನ್ಮಾನ ಸವಲತ್ತುಗಳನ್ನು ನಾವೆಲ್ಲ ಮಾಡಿದ್ದೀವಿ. ಅವರಿಗೆ ಸಾಂಕೇತಿಕವಾಗಿ ಸ್ವೆಟ್ರು, ಶೂಸು, ಗಂಬೂಟು, ಪರಿಕ್ರಮಗಳು ಹಾಗೂ ಮುಂದಿನ ದಿನಗಳಲ್ಲಿ ಅವರ ಆರೋಗ್ಯದ ಬಗ್ಗೆ ಯಾವ ರೀತಿ ನಮ್ಮ ಮುಂದೆ ಕಸದ ಬಗ್ಗೆ ಚಾಲೆಂಜ್ಗಳು ಬರುತ್ತೆ ಅದನ್ನೆಲ್ಲ ನಾವು ನೋಡಿಕೊಂಡು ಯಾವ ರೀತಿ ಮುಂದುವರಿಬೇಕು ಅನ್ನೋ ಒಂದು ಬಗ್ಗೆ ಅವ್ರನ್ನ ಮನದಟ್ಟು ಮಾಡಿಕೊಟ್ಟಿದ್ದೀವಿ. ಈ ಕಾರ್ಯಕ್ರಮಕ್ಕೆ ಪೌರ ಕಾರ್ಮಿಕರು, ನಮ್ಮ ಸಿಬ್ಬಂದಿ ವರ್ಗ ಎಲ್ಲ ಶ್ರಮಿಸಿದ್ದಾರೆ. ಈ ತಮ್ಮ ಮುಖಾಂತರ ಎಲ್ಲ ವಿಷ ರಾಜ್ಯಾದ್ಯಂತ ಪೌರ ಕಾರ್ಮಿಕರಿಗೆ ಶುಭಾಶಯವನ್ನು ಕೋರ್ತಾ ಇದ್ದೀನಿ. ನಮಸ್ಕಾರ.
ಈ ಪೌರ ಕಾರ್ಮಿಕರ ದಿನಾಚರಣೆನ ಯಾಕೆ ಆಚರಿಸಬೇಕು ಸರ್?
ಸರ್, ಇವಾಗ ಅವ್ರು ಹೇಳಿದ್ರಲ್ಲ ಕೊನೆಯಲ್ಲಿ ಒಂದು ಸಮಿತಿ ಪೌರ ಕಾರ್ಮಿಕರನ್ನ ಒಂದು ಅಪ್ಲಿಫ್ಟ್ಮೆಂಟ್ ಮಾಡಬೇಕೆ. ಇವಾಗ ಕಟ್ಟ ಕಡೆಯ ಪ್ರಜೆ ಯಾರು ಅಂತ ಹೇಳಿದ್ರೆ ನಗರಸಭೆಯ ಪೌರ ಪೌರಸಭೆಯ ನೌಕರರು. ಅವರು ಮಲ ಮತ್ತು ಇದನ್ನ ನಾವು ಕಸನ ರಸ್ತೆಯಲ್ಲಿ ಗುಡಿಸಿಲ್ಲ ಅಂತ ನೋಡು, ಇವನ್ ಮುನ್ಸಿಪಾಲ್ಟಿ ಅವ್ರು ಕಸ ಎತ್ತಿಲ್ಲ ಅಂತ ಹೇಳ್ತಾರೆ. ಆದ್ರೆ ಯಾರು ಯಾಕೆ ಎತ್ತಿಲ್ಲ ಅಂತ ಕೇಳಕ್ ಹೋಗಲ್ಲ, ಏನಿದೆ ಏನ್ ಕಾರ್ಯಕ್ರಮಗಳು ನಡೀತಾ ಇರುತ್ತೆ ಅಂತ. ಸೊ ಈ ಕಾರ್ಯಕ್ರಮನ ಒಂದು ಒಂದು ವರದಿನ ಅದು ಸ್ಟಡಿ ಮಾಡಿ ಸೆಪ್ಟೆಂಬರ್ ಇಪ್ಪತ್ತ್ ಮೂರರಂದು ಅವತ್ತು ವರದಿ ಸಲ್ಲಿಸಿದ ಸರ್ಕಾರನೇ ಈ ಕಾರ್ಯಕ್ರಮ ಇಂಥ ತಾರೀಕಿನಲ್ಲಿ ಏಕಕಾಲದಲ್ಲಿ ಎಲ್ಲ ರಾಜ್ಯದಲ್ಲ ಇನ್ನೂರು ಚಿಲ್ಲರೆ ಇರುವಂಥ ಸ್ಥಳೀಯ ಸಂಸ್ಥೆಗಳಲ್ಲಿ ಆ ಕಾರ್ಯಕ್ರಮವನ್ನು ಮಾಡಬೇಕು ಅಂತ ಮಾಡಿರೋದ್ರಿಂದ ಸರ್ಕಾರದ ಆದೇಶದಂತೆ ಈ ಕಾರ್ಯಕ್ರಮವನ್ನು ನಾವು ಮಾಡಿದ್ದೀವಿ ಸರ್.
ಈಗ ಹೊಸಕೋಟೆ ನಗರದಲ್ಲಿ ಎಷ್ಟು ಪೌರ ಕಾರ್ಮಿಕರು ಕೆಲಸ ಮಾಡ್ತಾರೆ, ಎಷ್ಟು ಪರ್ಮನೆಂಟ್ ಆಗಿದ್ದಾರೆ, ಎಷ್ಟು ಗುತ್ತಿಗೆ ಕಾರ್ಮಿಕರು ಟೋಟಲ್?
ಸರ್ ಟೋಟಲ್ಲು ನೂರ ಹದಿನೇಳು ಜನ ಇದ್ದಾರೆ ಸರ್. ಅದರಲ್ಲಿ ಈ ವರ್ಷ ನಮ್ಮಲ್ಲಿ ಇದ್ದಿದ್ದು ಇಪ್ಪತ್ತೆರಡು ಜನ ಪೌರಕಾರ್ಮಿಕರು. ಮಾನ್ಯ ಜಿಲ್ಲಾಧಿಕಾರಿಗಳ ಆದೇಶ, ಮಾನ್ಯ ಶಾಸಕರ ಒಂದು ಪ್ರಯತ್ನದಿಂದ ಇಪ್ಪತ್ತೆರಡು ಪೌರಕಾರ್ಮಿಕರಿಗೆ ಪರ್ಮನೆಂಟ್ ಕಾಯಂ ಆಗಿದೆ. ಟೋಟಲ್ ನಮ್ಮಲ್ಲಿ ನೂರ ಹದಿನೇಳು ಜನ ಇದ್ದಾರೆ. ಹದಿನ ಹದಿನೇಳು ಜನ ಹೊರಗುತ್ತಿಗೆಯಲ್ಲಿದ್ದಾರೆ. ಮಿಕ್ಕಿದಂತೆ ನಲವತ್ತೆರಡು ನಲವತ್ತೆರಡು ಜನ ಹೊರಗುತ್ತಿಗೆಯಲ್ಲಿದ್ದಾರೆ. ಸಮಾನ ಕೆಲಸದವರು ಹದಿನೇಳು ಜನ ಇದ್ದಾರೆ ಸರ್.
ಅಷ್ಟೇ ಅದು.
ವಿಜೃಂಭಣೆಯಿಂದ ಇನ್ನೊಂದು ದಿವಸ ಆಚರಣೆ ಮಾಡ್ತೀರಾ ಸರ್?
ಯಾಕೋ ಎಲ್ಲೋ ಒಂದ್ ಕಡೆ
ಅಲ್ಲ, ಅದು ಏನಾಗಿದೆ ಅಂತ ಇವತ್ತು ಸೋಮವಾರ ಬಂದಿರೋದ್ರಿಂದ ಅವರ ಬೇಡಿಕೆಗಳು ವ್ಯತಿರಿಕ್ತವಾಗಿರುತ್ತೆ, ಬೇರೆ ಥರ ಇರುತ್ತೆ. ಸೊ ಹೊಸಕೋಟೆ ಸ್ವಲ್ಪ ವಿಭಿನ್ನವಾಗಿರೋದ್ರಿಂದ ನೋಡೋಣ, ಮುಂದಿನ ದಿನಗಳು ಇಪ್ಪತ್ತೈದರಂದು ಅಧ್ಯಕ್ಷ ಚುನಾವಣೆ ನಡೆಯುತ್ತೆ, ಅಧ್ಯಕ್ಷ ಉಪಾಧ್ಯಕ್ಷ ಚುನಾವಣೆ ನಡೆಯುತ್ತೆ. ಅಧ್ಯಕ್ಷ ಜೊತೆ ಅವ್ರ ಅವರು ಮತ್ತು ಅಧ್ಯಕ್ಷ ಎಲ್ಲ ಏನಾದ್ರು ಮುಂದಿನ ದಿನದಲ್ಲಿ ಒಪ್ಕೊಂಡಿದ್ದಲ್ಲಿ ಆ ಅವಶ್ಯ.
ಸರ್, ಎಲ್ಲೋ ಒಂದ್ ಕಡೆ ನಮ್ಗೂನು ಸಮಾಧಾನ ಇದೆ, ಆದ್ರೆ ತೃಪ್ತಿ ಆಗಿಲ್ಲ. ಈಗ ನೇರವಾಗಿ ಹೇಳಿದ್ರೆ ನಿಮ್ಗೆ ಅಸಮಾಧಾನ ಆಗುತ್ತೆ ಅಂತ ನಾವು ಬ್ಯಾಲೆನ್ಸ್ ಮಾಡ್ತಾ ಇದೀವಿ.
ಯಾವ ವಿಚಾರದಲ್ಲಿ ಯಾವ ವಿಚಾರದಲ್ಲಿ
ಎಲ್ಲೋ ಒಂದ್ ಕಡೆ ಕಾರ್ಯಕ್ರಮ ಕಳೆ ಕಟ್ಟಿಲ್ಲ, ಕಾಟಾಚಾರಕ್ಕೆ ಮಾಡ್ದಂಗಿತ್ತು ಅಂತ ಒಂದ್ ಸಣ್ಣ ಅಸಮಾಧಾನ.
ಸರ್? ಕಾ ಕಾಟಾಚಾರಕ್ಕೆ ಮಾಡ್ದಂಗೆಲ್ಲ ಸರ್, ನಾವು ಅಧಿಕಾರಿ ವರ್ಗ, ತಾವು ನಾವು ನಮ್ಮದೇ ಆದಂಥ ಒಂದು ಪರಿಮಿತಿ ಇರುತ್ತೆ.
ಹ್ಮ್
ಕರ್ತವ್ಯಗಳು ಇರುತ್ತೆ, ಪರಿಮಿತಿ ಇರುತ್ತೆ.
ಹ್ಮ್.
ನಮ್ಮ ಮನೆ ಜಿಲ್ಲಾಧಿಕಾರಿ, ಆಡಳಿತಾಧಿಕಾರಿ ಅವ್ರನ್ನೂ ಕರೆದಿದ್ವಿ, ಯೋಜನಾ ನಿರ್ದೇಶಕರು ಕರೆದಿದ್ವಿ. ಎಲ್ಲರ ಕಾರ್ಯನಿಮಿತ್ತ ಅವ್ರವ್ರವ್ರು ಇರೋದ್ರಿಂದ ಇವಾಗ ಆ- ಆರು ಸ್ಥಳೀಯ ಸಂಸ್ಥೆಗಳಲ್ಲಿ ರಾಜ್ಯ ತಾಲೂಕು ಇದರಲ್ಲಿ ಜಿಲ್ಲೆಯಲ್ಲಿ ಆರು ಕಡೆ ನಡೀತಾ ಇರೋದ್ರಿಂದ ಸೊ ಕಾರ್ಯಕ್ರಮಗಳನ್ನು ಸ್ವಲ್ಪ ಹೆಚ್ಚು ಕಡಿಮೆ ವೇರಿಗಳಾಗಿದೆ. ಬಟ್ ನಾವು ಮಾಡಬೇಕಾಗಿತ್ತು, ಯಾಕಂದ್ರೆ ಅವ್ರ ಹಕ್ಕು, ಅವ್ರ ಹಕ್ಕನ್ನು ನಾವು ಸಲ್ಲಿಸ್ತಾ ಇದ್ದೀವಿ, ಅವ್ರ ಹಕ್ಕನ್ನು ನಾವು ಕೊಡ್ತಾ ಇದೀವಿ ಹೊರತಾಗಿ ನಾವು ನಮ್ಮಿಂದ ಏನು ಮಾಡ್ತಾ ಇಲ್ಲ. ಅವ್ರಿಗೆ ಏನ್ ಬೇಕು ಅದನ್ನ ನಾವು ಇದು ಮಾಡ್ತಾ ಇದೀವಿ ಸರ್.
ಸರಿ.